ಚೆಯ್ಯಂಡಾಣೆಯ ನರಿಯಂದಡ ಕೇಂದ್ರ ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಶಾಲೆಯಲ್ಲಿ ಆಗಸ್ಟ್ 19ರಿಂದ 23ರವರೆಗೆ ನಡೆದ ವಲಯ ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಕ್ರೀಡಾಕೂಟ ಯಶಸ್ವಿಯಾಗಿ ಮುಕ್ತಾಯಗೊಂಡಿತು. ನರಿಯಂದಡ ಕೇಂದ್ರ ಪ್ರೌಢಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷ ಚೇನಂಡ ಗಿರೀಶ್ ಪೂಣಚ್ಚ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿದರು. ಶಾಲಾ ಆಡಳಿತ ಮಂಡಳಿ ಕಾರ್ಯದರ್ಶಿ ಬಿದ್ದಂಡ ರಾಜೇಶ್ ಅಚ್ಚಯ್ಯ ಕ್ರೀಡಾ ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು. ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ ಕ್ರೀಡಾಕೂಟ ಉದ್ಘಾಟಿಸಿದರು. ನಾಪೋಕ್ಲು ವಲಯದ 13 ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದರು. ಭಾರದ ಗುಂಡು ಎಸೆತ, ಡಿಸ್ಕಸ್ ಥ್ರೋ, ಉದ್ದ ಜಿಗಿತ, ಅಗಲ ಜಿಗಿತ, 100 ಮೀಟರ್, 200 ಮೀಟರ್, 800 ಮೀಟರ್, 1500 ಮೀಟರ್ ಓಟ ಹಾಗೂ ರಿಲೇ ಓಟದ ಸ್ಪರ್ಧೆ ನಡೆಯಿತು. ಪ್ರಥಮ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳು ತಾಲೂಕು ಮಟ್ಟಕ್ಕೆ ಆಯ್ಕೆಯಾದರು. ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ವಿಜೇತರಿಗೆ ಬಹುಮಾನ ವಿತರಿಸಿ ಮಾತನಾಡಿದ ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್, ಶಾಲಾ ಮಟ್ಟದಲ್ಲಿ ಕ್ರೀಡಾಕೂಟ ಆಯೋಜಿಸೋದ್ರಿಂದ ಮಕ್ಕಳಲ್ಲಿರುವ ಪ್ರತಿಭೆ ಹೊರಬರಲು ಸಾಧ್ಯವಾಗುತ್ತದೆ. ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಆಸಕ್ತಿ ಬೆಳೆಸಿಕೊಂಡು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಗಳಿಸಬೇಕೆಂದು ಹೇಳಿದರು.
ಪ್ರೌಢಶಾಲಾ ಮಟ್ಟದ ಕ್ರೀಡಾಕೂಟ ಇವತ್ತು ಏನು ಚೆಯ್ಯಂಡಾಣೆಯ ಒಂದು ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣ ಮತ್ತು ಪ್ರೌಢಶಾಲಾ ಆವರಣ ಎರಡು ಕಡೆಯೂ ನಡೀತಿದೆ. ಈಗ ಸತತವಾಗಿ 3 ದಿವಸಗಳಿಂದ ಕ್ರೀಡಾಕೂಟ ವರುಣನ ಒಂದು ಕೃಪೆಗೆ ಒಳಗಾಗಿ ಸರಾಗವಾಗಿ ನಡೀತಿದೆ. ಇವತ್ತು ಅಂತಿಮ ದಿವಸ. ಇವತ್ತು ಅಥ್ಲೆಟಿಕ್ಸ್ ಅಂತ ಕೇಳ್ಪಟ್ಟೆ. ಎಲ್ಲ ಒಂದು ಕ್ರೀಡಾಭಿಮಾನಿಗಳು ಹಾಗೆ ಕ್ರೀಡಾ ಪಟುಗಳು ಅತ್ಯಂತ ಸ್ಫೂರ್ತಿಯಿಂದ ಈ ಕ್ರೀಡೆಗೆ ಭಾಗಿಯಾಗಬೇಕು. ನಿಮ್ಮದು ವಿದ್ಯಾಭ್ಯಾಸದ ಜೊತೆಗೆ ಸಹ ಪಠ್ಯ ಚಟುವಟಿಕೆ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ ಏನು ಹೇಳ್ತೀವಿ, ಅದು ಸಹ ಮಕ್ಕಳಿಗೆ ಅತ್ಯಂತ ಮುಖ್ಯವಾದಂಥದ್ದು. ನಿಮ್ಮ ದೈಹಿಕವಾಗಿ ನೀವೆಷ್ಟು ಸದೃಢರಾಗಿರ್ತೀರೋ, ನಿಮ್ಮ ಮಾನಸಿಕ ಸದೃಢತೆ ಅದರ ಜೊತೆಗೆ ಅದು ವಿದ್ಯಾಭ್ಯಾಸಕ್ಕೆ ಪೂರಕ ಆಗುತ್ತೆ. ದಯಮಾಡಿ ಮುಂದಿನ ದಿವಸಗಳಲ್ಲಿ ಈ ಕ್ರೀಡೆಗೆ ಶಾಲಾ ಮಟ್ಟದಲ್ಲೂ ಸಹ ಅತ್ಯಂತ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಇದು ಏನು ಜಾಸ್ತಿ ಪ್ರಾಮುಖ್ಯತೆ ಸಿಗಲಿ. ಅದೇ ರೀತಿ ಹಳ್ಳಿಗಾಡಿನ ಮಕ್ಕಳು ಕ್ರೀಡೆಯಲ್ಲಿ ಮುಂದೆ ಬರಬೇಕು. ಈಗ ನೋಡಿ, KPL ಮತ್ತು IPL, Pro Kabaddi League, ಇದೆಲ್ಲ ಕ್ರೀಡಾಪಟುಗಳಿಗೆ ಒಂದು ವೇದಿಕೆ. ಮುಂಚೆ ಈ ಥರ ಎಲ್ಲ ವೇದಿಕೆಗಳು ಇರಲಿಲ್ಲ, ಬಟ್ ಈಗ ವೇದಿಕೆಗಳು ಜಾಸ್ತಿ ಇದೆ. ಹಳ್ಳಿ ಮಟ್ಟದ ಕಬಡ್ಡಿ ಪಟುಗಳು ಇವತ್ತೆಲ್ಲ ಕರ್ನಾಟಕ ಪ್ರೋ ಇದರಲ್ಲಿ ಲೀಗಲ್ಲಿ ಮತ್ತು ಇದರಲ್ಲಿ ಈಗ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮಟ್ಟದಲ್ಲೂ ಸಹ ಲೀಗ್ಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಇದು ಎಲ್ಲರಿಗೂ ಒಳ್ಳೆಯದಾಗಲಿ. ಮಕ್ಕಳು ಇನ್ನೂ ಸಹ ಹೆಚ್ಚಿನ ಮಟ್ಟದಲ್ಲಿ ಈ ಕ್ರೀಡೆಗೆ ಭಾಗವಹಿಸಿ ನಿಮ್ಮ ಒಂದು ಕ್ರೀಡಾ ಸ್ಫೂರ್ತಿಯನ್ನು ಮೆರೆಯುವಂತೆ ಆಗಲಿ ಹಾಗೂ ನಿಮ್ಮ ಇದು
ಕ್ರೀಡಾಕೂಟದ ಉಸ್ತುವಾರಿಯನ್ನು ನರಿಯಂದಡ ಕೇಂದ್ರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಭವ್ಯ, ದೈಹಿಕ ಶಿಕ್ಷಕ ಪಿಬಿ ಪೊನ್ನಪ್ಪ ಹಾಗೂ ಸಹ ಶಿಕ್ಷಕರು ವಹಿಸಿದ್ದರು. ಈ ಸಂದರ್ಭ ನರಿಯಂದಡ ಕೇಂದ್ರ ಪ್ರೌಢಶಾಲೆಯ ಕಾರ್ಯದರ್ಶಿ ಬಿದ್ದಂಡ ರಾಜೇಶ್ ಅಚ್ಚಯ್ಯ, ನಿವೃತ್ತ ಸೈನಿಕ ಹಾಗೂ ಹಾಕಿ ಕೂರ್ಗ್ ತೀರ್ಪುಗಾರ ಚೆಯ್ಯಂಡ ಲವ ಅಪ್ಪಚ್ಚು, ನಾಪೋಕ್ಲು ವಲಯ ವ್ಯಾಪ್ತಿಯ 13 ಶಾಲೆಯ ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಹಾಜರಿದ್ದರು.